Hi viewers, welcome back to your channel Mamatha CLK ಲಾಗಿಗೆ ಸ್ವಾಗತ. ನಾನು ಈ ದಿನ ನಾನ್ ವೆಜ್ ಅಡುಗೆ ತಂದಿದ್ದೀನಿ. ಏನಪ್ಪ ಅಂತಂದರೆ ಮೇಕೆ ರಕ್ತದ ಫ್ರೈ ಮಾಡುವ ವಿಧಾನ. ಬೇಕಾಗುವ ಸಾಮಗ್ರಿಗಳು: ಮೇಕೆ ರಕ್ತ, ಒಂದು 6 ಹೆಚ್ಚಿದ ಈರುಳ್ಳಿ, ಹಸಿಮೆಣಸಿನ್ಕಾಯಿ, ಕಾಯಿ ತುರಿ, ಕೊತ್ತಂಬರಿ ಸೊಪ್ಪು, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ರುಚಿಗೆ ತಕ್ಕಷ್ಟು ಬೇಕಲ್ವಾ ಎಣ್ಣೆ. ಈಗ ಗ್ಯಾಸ್ ಹಚ್ಚಿ ಒಂದು ಬಾಣಲೆ ಬಿಸಿಯಾಗಲು ಇಡಬೇಕು. ಅದಕ್ಕೆ ನಮಗೆ ಎಣ್ಣೆ ಎಷ್ಟು ಬೇಕಷ್ಟು ಹಾಕ್ಕೊಂಡು ಹಸಿಮೆಣ್ಸಿನ್ಕಾಯನ್ನು ಫ್ರೈ ಮಾಡಬೇಕು ಹಸಿ ವಾಸನೆ ಹೋಗೋವರೆಗೂ. ನೀವು ಹಸಿಮೆಣ್ಸಿನ್ಕಾಯಿ ಚಿಕ್ಕ ಮಕ್ಕಳಿದ್ರೆ ಕಡಿಮೆ ತಗೊಳ್ಳಿ, ದೊಡ್ಡವ್ರು ತಿನ್ನೋದಾದರೆ ಸ್ವಲ್ಪ ಖಾರ ತಿನ್ನೋರಾದರೆ ಖಾರ ಜಾಸ್ತಿ ಹಾಕ್ಕೊಳ್ಳಿ. ಚಿಕ್ಕ ಮಕ್ಳಿಗೆ ಮಾಡಿಕೊಡಿ, ಆರೋಗ್ಯವಾಗಿ ಚೆನ್ನಾಗಿರ್ತಾರೆ. ಈ ಥರ ಎಲ್ಲ ವೆರೈಟೀಸ್ ಎಲ್ಲ ಮಾಡಿಕೊಡೋದ್ರಿಂದ ಮಕ್ಕಳಿಗೂ ವಯಸ್ಸಾದವರು ಇಷ್ಟಪಟ್ಟು ತಿಂತಾರೆ. ಈರುಳ್ಳಿ ಹಾಕಿ ಚೆನ್ನಾಗಿ ಬಾಡಿಸಿ ಬ್ರೌನ್ ಕಲರ್ ಬರೋವರೆಗೂ ಹಸಿ ಕರಿಬೇವನ್ನು ಹಾಕಿ, ಫ್ಲೇವರ್ ಬೇಕಲ್ವಾ ಅದಕ್ಕೆ. ಈಗ ರುಚಿಗೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಹಾಕಿ ಅದು ಹಸಿ ವಾಸನೆ ಹೋಗೋವರೆಗೂ ಹುರಿದುಕೊಳ್ಳಿ. ನೀವು ಈ ಫ್ರೈ ಮಾಡಲು ದಪ್ಪ ತಳ ಇರುವಂತಹ ತವವನ್ನು ತೆಗೆದುಕೊಳ್ಳಿ. ತೆಳುವಾದರೆ ತಳ ಅಂಟುತ್ತೆ, ಸೀದೋಗುತ್ತೆ. ಆದ್ದರಿಂದ ದಪ್ಪ ಕಡಾಯಿ ತಗೊಳ್ಳಿ. ಈಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸಿ ಅದನ್ನೆಲ್ಲ ಬಾಡಿಸ್ಕೊಳ್ಳಿ. ಈರುಳ್ಳಿ ಜೊತೆಗೆ ಚೆನ್ನಾಗಿ ಬಾಡಿಸ್ಕೊಳ್ತಾ ಈಗ ನಾವು ಮೇಕೆ ಬ್ಲಡ್ ತಂದಿರ್ತೀವಲ್ಲ, ಅದನ್ನು ಅವತ್ತೇ ಮಾಡಬೇಕು. 3-4 ಬಾರಿ ಹಾಕ್ಕೊಂಡು ನೀರಲ್ಲಿ ಚೆನ್ನಾಗಿ ತೊಳ್ಕೊಬೇಕು. 3-4 ಬಾರಿ ಬಾಣಲಿಗೆ ಹಾಕಿ ಕಡಿಮೆ ಹುರಿಯಲ್ಲಿ ಒಂದು 20-25 ನಿಮಿಷ ಬಾಡಿಸ್ಕೊಳ್ಬೇಕು. ಈ ಬ್ಲಡ್ ತಿನ್ನೋದ್ರಿಂದ ಫ್ರೈ ಮಾಡಿಕೊಂಡು ಹಾರ್ಟ್ ಸಂಬಂಧಿ ಕಾಯಿಲೆಗಳು ಬರಲ್ಲ ಅಂತ ಹೇಳ್ತಾರೆ. ಹೃದಯ ಸಂಬಂಧಿ ಕಾಯಿಲೆ ಬರಲ್ಲ ಅಂದರೆ ಯಾರೇ ಬಿಡ್ತಾರೆ ಅಲ್ವಾ? ವಾರಕ್ಕೊಂದ್ಸತಿ, ತಿಂಗಳಿಗೊಂದ್ಸತಿ ಮಾಡ್ಕೊಂಡು ತಿನ್ನಿ, ಖುಷಿ ಪಡ್ತಾರೆ ಮಕ್ಕಳು. ವಯಸ್ಸಾದವರಿಗೆ ಮಾಡಿಕೊಡಿ. ಚೆನ್ನಾಗಿ ಬೇಯಲು ಬಿಡಬೇಕು.
ಇದನ್ನು ಚಪಾತಿ ಮುದ್ದೆ ಜೊತೆಗೆ ತಿನ್ಬೋದು. ಮಕ್ಕಳು ತುಂಬ ಇಷ್ಟಪಟ್ಟು ತಿಂತಾರೆ. ತಿನ್ನಲ್ಲಪ್ಪ ಅಂತಂದರೆ ಚಪಾತಿ ಒಳಗೆ ರೋಲ್ ಮಾಡಿಟ್ಟು ತಿನ್ನಿಸಿ ತಿಂತಾರೆ. ನೋಡಿ, ಬೆಂದಿದೆ ಅಂತ ಚೆಕ್ ಮಾಡ್ಕೊಳ್ಳಿ. ಒಳಗಡೆ ಬೆಂದಿದೆ ನೋಡಿ. ಆ ನೀರೆಲ್ಲ ಹೋಗೋವರೆಗೂ ಚೆನ್ನಾಗಿ ಹುರ್ಕೋಬೇಕು. ನೀರಿರಬಾರ್ದು, ಡ್ರೈ ಆಗಬೇಕು. ಆ ರೀತಿಯಾಗಿ ಹುರ್ಕೊಂಡು ಕಲರ್ಫುಲ್ ಆಗಿರ್ಬೇಕಲ್ಲ ಮಕ್ಕಳು ಇಷ್ಟಪಡೋಕ್ಕೆ. ಕಾಯಿ ತುರಿ ಹಾಕೊಳ್ಳಿ. ಕಾಯಿ ತುರಿ ಹಾಕಿ ಚೆನ್ನಾಗಿ ಬಾಡಿಸ್ಕೊಳ್ಳಿ. ಮತ್ತು ಅಲಂಕಾರ ಮಾಡಿ ಕೊತ್ತಂಬರಿ ಸೊಪ್ಪಿಂದ ಟೇಸ್ಟು ಘಮ ಎಲ್ಲ ಇದ್ದರೆ ಮಕ್ಕಳು ಇಷ್ಟಪಟ್ಟು ತಿಂತಾರೆ, ದೊಡ್ಡವ್ರಿಗೂ ಇಷ್ಟ ಆಗುತ್ತೆ. ತಿಂಗಳಿಗೆ ಒಂದು ಸತಿ, 2 ತಿಂಗಳಿಗೆ ಒಂದು ಸತಿ, 15 ದಿನಕ್ಕೊಂದು ಸತಿ ಮಾಡಿಕೊಡಿ, ತುಂಬ ರುಚಿಯಾಗಿರುತ್ತದೆ. ನೋಡಿ, ಈಗ ಮುದ್ದೆ ತಿಂದಿದ್ದರೆ ಕೂಡ ಒಂದು ಮುದ್ದೆ ತಿಂತಾರೆ ಮಕ್ಕಳು ಸಹಿತ. ಟೇಸ್ಟ್ ಅಷ್ಟು ಚೆನ್ನಾಗಿರುತ್ತೆ. ಫ್ರೈ ಕೆಂಪು ಚಟ್ನಿ ಬಜ್ಜಿ ಜೊತೆ ತುಂಬ ಚೆನ್ನಾಗಿರುತ್ತೆ. ಈರುಳ್ಳಿ ನೆಂಚ್ಕೊಂಡು ತಿಂತಾ ಇದ್ದರೆ ಒನ್ಸ್ ಮೋರ್ ಒನ್ಸ್ ಮೋರ್ ಅನ್ನಂಗಿರುತ್ತೆ. ಈ ವಿಡಿಯೋ ಇಷ್ಟ ಆಗೈತೆ ಅಂತ ಭಾವಿಸ್ತಾ, ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.
ಈ ವಿಡಿಯೋ ನೋಡಿರುವಂತಹ ಎಲ್ಲರಿಗೂ thank you so much.